ಅದಕ್ಕೆ ಯಾಕಪ್ಪ ಇಷ್ಟೆಲ್ಲ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅಂತ ಕೆಲವರು ಮನಸ್ಸಲ್ಲಿ ಇರ್ಬೋದು. ಈ ಸಣ್ಣ ಮೊಳಕೆಗಳಿವೆಯಲ್ಲ, ಇವಕ್ಕೆ ಗೊತ್ತಾಗ್ಬೇಕು ದಾನ ಮಾಡೋದು ಏನು ಅಂತ. ಆ ಮಕ್ಕಳಲ್ಲಿ ದಾನ ಗುಣ ಹೆಚ್ಚಿಸಲು ಇಂಥ ಕಾರ್ಯಕ್ರಮಗಳ ಅವಶ್ಯಕತೆ ಇದೆ. ಕೊಡ್ತಾ ಇರೋದು ಸಣ್ಣದೇ ಆಗ್ಬೋದು, ಆದ್ರೆ ಮುಂದಿನ ಈ ದಶಕದಲ್ಲಿ ನಮ್ಮ ವಾಸಿಣ್ಣನವರು ಕೇಳಿದ ಹಾಗೆ ಚನ್ನಪಟ್ಟಣದ ಒಳಗೆ 34 ಖಾಸಗಿ ಶಾಲೆಗಳಿವೆ, 31 ವಾರ್ಡ್ ಅವೆ. 34 ಶಾಲೆಯವರನ್ನು ಒಂದೊಂದು ಮಗುನ ದತ್ತಕ್ಕೆ ತಗೊಂಡ್ರೆ, ಒಂದೊಂದು ವಾರ್ಡಿಂದ ಒಂದೊಂದು ಮಗುಗೆ ಫ್ರೀ ಕೊಟ್ರೆ ಎಂತ ವಂಡರ್ಫುಲ್ ಸಿಚುಯೇಷನ್ ನಾವು ನೋಡ್ಬೋದು. ಕಲ್ಪಿಸ್ಕೊಳ್ಳಿ ಒಂದ್ಸತಿ, ಒಂದ್ಸತಿ ಯೋಚನೆ ಮಾಡಿ. 31 ವಾರ್ಡಿಂದ ಪ್ರತಿ ವರ್ಷ ಒಂದೊಂದು ಮಗುಗೆ ಅವಕಾಶ ಕೊಟ್ರೆ 10 ವರ್ಷದಲ್ಲಿ ಆ ಸ್ಕೂಲಲ್ಲಿ 10 ಮಕ್ಕಳಿಗೆ ಅವಕಾಶ ಸಿಗ್ತದೆ. 10 ಮಕ್ಕಳಿಗೆ ಅವಕಾಶ ಸಿಕ್ಕಿದ್ರೆ 34 ಸ್ಕೂಲಲ್ಲಿ 340 ಮಕ್ಕಳಿಗೆ ಅವಕಾಶ ಸಿಗ್ತದೆ. ಅಷ್ಟು ಮಕ್ಕಳು ನಿಮ್ಮ ಹತ್ರ ಇಲ್ಲ ಈಗ, ನಿಜ ಹೇಳ್ಬೇಕು ಅಂದ್ರೆ. ತುಂಬಾ ಒಳ್ಳೆ ಕೆಲಸ, ಮಕ್ಕಳಿಗೆ ಗೊತ್ತಾಗ್ಲಿ ಅಂತ ಈ ಕಾರ್ಯಕ್ರಮವನ್ನ ಪಬ್ಲಿಸೈಸ್ ಮಾಡ್ತಾ ಇದ್ವಿ ಹೊರತು ನಾವೇನೋ ಹೆಮ್ಮೆಯಿಂದ ನಾನೇನೋ ದೊಡ್ಡ ಕೆಲಸ ಮಾಡ್ತಾ ಇದ್ದೀನಿ ಅಂತ ಮಾಡ್ತಾ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
2021ರಿಂದ ನಮ್ಮ ಶಾಲೆಯಲ್ಲಿ ಪದ್ಮಾರಾಮ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅಂತ ಹೇಳಿ ಒಂದು ಸ್ಕಾಲರ್ಶಿಪ್ ಪ್ರೋಗ್ರಾಮ್ನ ನಾವು ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಈ ಸ್ಕಾಲರ್ಶಿಪ್ ಅಡಿಯಲ್ಲಿ ಈಗಾಗಲೇ 38 ಮಂದಿ ಉಚಿತವಾಗಿ ನಮ್ಮ ಶಾಲೆಯಲ್ಲಿ 3ನೇ ತರಗತಿಯಿಂದ 10ನೇ ತರಗತಿವರೆಗೂ ಓದಬೇಕು ಅಂತ ಹೇಳಿ ಬಂದು ಎನ್ರೋಲ್ ಆಗಿದ್ದಾರೆ. ಈಗ 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ ಮಕ್ಕಳು. ಪ್ರತಿ ವರ್ಷ ಇದಕ್ಕೆ 5ರಿಂದ 10 ಜನ ಎಕ್ಸ್ಟ್ರಾ ನಾವು ಆಡ್ ಮಾಡ್ಬೇಕಂತ ಹೇಳಿ ನಮ್ಮ ಒಂದು ಮಿಷನ್ ಇದೆ. ಇನ್ನು ಬರುವಂತಹ ಒಂದು 10 ವರ್ಷದಲ್ಲಿ ಏನಿಲ್ಲ ಅಂದ್ರೆ ಒಂದು 100 ಜನ ನಮ್ಮ ಶಾಲೆಯಲ್ಲಿ ಫ್ರೀಯಾಗಿ ಈ ಒಂದು ಕಾರ್ಯಕ್ರಮದ ಈ ಒಂದು ಅಭಿಯಾನದ ಕೆಳಗೆ ಓದ್ಬೇಕು ಅಂತ ಹೇಳಿ ನಮ್ಮ ಒಂದು ಉದ್ದೇಶ ಇದೆ. ಇದೇ ನಿಟ್ಟಿನಲ್ಲಿ ಯಾಕೆ ನಾವು 1ನೇ ತರಗತಿ 2ನೇ ತರಗತಿಗೂ ಮಕ್ಕಳಿಗೆ ಹೆಲ್ಪ್ ಮಾಡಬಾರ್ದು ಅಂತ ಹೇಳಿ ಅನ್ಕೊಂಡಾಗ ನಾವು ಈ ವರ್ಷದಿಂದ ಪ್ರಾಯೋಗಿಕವಾಗಿ 1ನೇ ತರಗತಿ 2ನೇ ತರಗತಿಗೂ ಸಹ ಗಗನ್ ಅನ್ನುವಂತ ಒಂದು ಹುಡುಗನಿಗೆ ಉಚಿತವಾಗಿ ಫ್ರೀಯಾಗಿ ಎಜುಕೇಶನ್ ಕೊಡ್ತಾ ಇದ್ದೀವಿ. ಇವ್ರು ಯಾರು ಅಲ್ಲ, ನಮ್ಮ ಕಸವನ್ನ ಹ್ಯಾಂಡಲ್ ಮಾಡುವಂತಹ ಪೌರ ಕಾರ್ಮಿಕರು ಅವರ ಮಗ. ಪಾಪ ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಡ್ತಾರೆ. ಎಷ್ಟು ಪ್ರಯತ್ನ ಪಟ್ಟರು ಒಂದು ಪ್ರೈವೇಟ್ ಸ್ಕೂಲ್ಗೆ ಸೇರಿಸುವಂತಹ ಶಕ್ತಿ ದೇವರು ಅವ್ರಿಗೆ ಕೊಡೋದಿಲ್ಲ. ಈ ತರದಲ್ಲೂ ಚೆನ್ನಾಗಿ ಓದುವಂತಹ ಮಕ್ಕಳಿದ್ದಾರೆ ಅಂತ ನಮ್ಗೆ ಗೊತ್ತು. ಅದಕ್ಕೆ ಆ ಮಕ್ಕಳಿಗೆ ಒಂದು ಅಟ್ಲೀಸ್ಟ್ ಹೆಲ್ಪ್ ಆಗ್ಲಿ ಅಂತ ಹೇಳಿ ಈ ವರ್ಷ ಒಂದು ಮಗುಗೆ ನಾವು ಉಚಿತವಾಗಿ 1ನೇ ತರಗತಿ 2ನೇ ತರಗತಿಗೆ ನಾವು ವಿದ್ಯಾಭ್ಯಾಸವನ್ನ ಕೊಡೋಣ ಅಂತ ಹೇಳಿ ಅನ್ಕೊಂಡು ಅದೇ ನಿಟ್ಟಿನಲ್ಲಿ ಇವತ್ತು ಅವ್ರಿಗೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟು ಅವ್ರನ್ನ ಎನ್ರೋಲ್ಮೆಂಟ್ ಮಾಡ್ಕೊಂಡಿದೀವಿ. ಈ 2 ವರ್ಷದ ನಂತರ ಅವರು 3ನೇ ತರಗತಿಗೆ ಯಾವಾಗ ಬರ್ತಾರೋ ಅವಾಗ ಅವ್ರಿಗೆ ಪದ್ಮಾರಾಮ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅಲ್ಲೇ ಅವರು ಪಾಸ್ ಆಗಿ ಅವರ ಕಾಲ್ ಮೇಲೆ ನಿಂತು ಅವರಾಗ ಅವರೇ ಆ ಸ್ಕಾಲರ್ಶಿಪ್ ನ ತಗೊಳ್ಳುವಂತ ಒಂದು ಕೆಪಾಸಿಟಿ ನಾವು ಬಿಲ್ಡ್ ಮಾಡ್ಬೇಕು ಅಂತ ಹೇಳಿ ನಾವು ಮಾಡೋ ಅವಕಾಶ ಮತ್ತೆ ಆ ಕೆಪಾಸಿಟಿ ನಮ್ಮಲ್ಲೂ ಇದೆ ಅಂತ ಹೇಳಿ ಆ ಉದ್ದೇಶದಿಂದ ಈ 2 ವರ್ಷ ಮಾತ್ರ ಅವ್ರಿಗೆ ಫ್ರೀಯಾಗಿ ಎಜುಕೇಶನ್ ಕೊಡ್ತಾ ಇದೀವಿ.
ದಯವಿಟ್ಟು ಯಾರಿಗಾದ್ರೂ ನಮ್ಮ ಒಂದು ಚಿಕ್ಕ ಒಂದು ಮನವಿ ಏನಂತ ಹೇಳಿದ್ರೆ, ನಿಮ್ಮ ಕೈಯಲ್ಲಿ ಎಷ್ಟಾಗತ್ತೋ ಅಷ್ಟು ಸಹಾಯ ಎಸ್ಪೆಷಲಿ ಪೌರ ಕಾರ್ಮಿಕರಿಗೆ ನಾವು ಮಾಡಬೇಕು. ನಮ್ಮ ಕಸವನ್ನ ಹ್ಯಾಂಡಲ್ ಮಾಡ್ತಾರೆ, ಚರಂಡಿ ಕ್ಲೀನ್ ಮಾಡ್ತಾರೆ. ಅವರು ಮೇಲ ಫೀಮೇಲ ಅದು ಇದು ಅಂತ ನೋಡೋದಿಲ್ಲ. ಅವ್ರಿಗೆ ಬರ್ಬೇಕಾಗಿರುವಂತ ಕರ್ತವ್ಯ ಧರ್ಮ ಏನಿದೆ ಅದು ಮಾಡ್ತಾರೆ. ಇಂಥವ್ರಿಗೆ ನಾವು ಸಹಾಯ ಮಾಡ್ಬೇಕು. ನಿಮ್ಮ ಕೈಯಲ್ಲಿ ಎಷ್ಟಾಗತ್ತೋ ಅಷ್ಟು ಸಹಾಯ ಮಾಡಿ ಅಂತ ಕೇಳ್ತಾ ನಮಸ್ಕಾರ, ಜೈ ಹಿಂದ್.